ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನವರಾತ್ರಿಯ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿಯ ಆರಾಧನೆ ಪೂಜೆಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಪೂಜೆ ಹೇಗೆ ನಡೀತು, ಯಾವುದೆಲ್ಲ ರೀತಿ ಆಯಿತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ನಾವು ಮೊದಲಿಗೆ ಬಂದುಬಿಟ್ಟು ದೇವಸ್ಥಾನಕ್ಕೆ ಪೂಜೆಗೆ ಎಲ್ಲರೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಸಹ ರೆಡಿ ಮಾಡಿಕೊಂಡು ಪೂಜೆಗೆ ಕೂರೋಕ್ಕಿಂತ ಮೊದಲು ಈ ವಿಡಿಯೋನ ಮಾಡಿಕೊಂಡೆ. ಹಾಗೆ ಇವತ್ತು ಹಳದಿ ಬಣ್ಣದ ಬಟ್ಟೆ ಆಗಿರುತ್ತೆ. ಹಳದಿ ಹೂಗಳನ್ನು ನಾವು ದೇವಿಗೆ ಸಮರ್ಪಣೆ ಮಾಡ್ತೀವಿ. ನೋಡ್ತಾ ಇದ್ದೀರಲ್ವ, ಪ್ರತಿದಿನ ನನ್ನ ಈ ನವರಾತ್ರಿಯ ಒಂದು ಎಪಿಸೋಡ್ ವಿಡಿಯೋನ ಅಂತಲೇ ಹೇಳ್ಬೋದು. ನೋಡಿಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಒಂದು ನೆನಪು, ನವರಾತ್ರಿ ಪೂಜೆಯಲ್ಲಿ ನಾವು ಈ ರೀತಿ ಪ್ರತಿದಿನ ಹೋಗಿದ್ವಿ ಅಂದರೆ ತುಂಬ ವರ್ಷದಿಂದ ನವರಾತ್ರಿ ಪೂಜೆನ ಮಾಡ್ಕೊಳ್ತಾ ಬಂದಿದ್ದೀವಿ. ಆದರೆ ಈ ವರ್ಷ ಒಂದು ಸ್ಪೆಷಲ್ಲೇ ಅಂತ ಹೇಳ್ಬೋದು. ಪ್ರತಿದಿನ ನಾವು ನವರಾತ್ರಿಯ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ತುಂಬ ಚೆನ್ನಾಗಿದೆ, ದೇವರ ಅಲಂಕಾರ ಚೆನ್ನಾಗಿದೆ, ಪೂಜೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಎಲ್ರಿಗೂ ಧನ್ಯವಾದಗಳು. ಯಾಕಂದರೆ ನಾನು ಇಷ್ಟೆಲ್ಲ ವೀಡಿಯೋನ ಮಾಡಿಬಿಟ್ಟು ನಾನು ವೀಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಸಪೋರ್ಟ್ ಮಾಡ್ತೀರಾ. ಹಾಗೆಯೇ ಇವತ್ತು ಬಂದುಬಿಟ್ಟು ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ. ಇವತ್ತು ಕೂಷ್ಮಾಂಡ ದೇವಿಯು ಎಂಟು ಕೈಗಳನ್ನು ಉಳ್ಳೋಳಾಗಿರ್ತಾಳೆ. ನವರಾತ್ರಿಯ ನಾಲ್ಕನೇ ದಿನ ನಾವು ಕೂಷ್ಮಾಂಡ ಅಂದರೆ ಕುಂಬಳಕಾಯಿ, ನಾವು ದೇವಿಗೆ ಕುಂಬಳಕಾಯಿ ಬೂದ್ ಕುಂಬಳಕಾಯಿ ಹಲ್ವವನ್ನು ನೈವೇದ್ಯವಾಗಿಟ್ಟರೆ ತುಂಬಾ ಒಳ್ಳೆಯ ಒಂದು ಫಲ ಸಿಗತ್ತೆ ನಮಗೆ ಅನ್ಬೋದು. ಹಾಗೆಯೇ ಕೂಷ್ಮಾಂಡ ದೇವಿಯನ್ನು ನಾವು ಈ ನವರಾತ್ರಿಯ ನಾಲ್ಕನೇ ದಿನ ಪೂಜೆ ಮಾಡ್ತೀವಿ. ಹಳದಿ ಹೂಗಳು, ಹಳದಿ ಬಣ್ಣದ ವಸ್ತ್ರಗಳು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಳದಿ ಬ ನೋಡಿ ರಂಗೋಲೆಗೆ ಸಹಿತ ನನ್ನ ತಂಗಿ ಹಾಕೊಟ್ಟು ತುಂಬ ಚೆನ್ನಾಗಿ ಬಂದಿದೆ ರಂಗೋಲೆ. ಹಳದಿ ಪುಡಿಯಿಂದ ಸಹಿತ ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ. ಆ ಪೂಜೆ ಎಲ್ಲ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೂಷ್ಮಾಂಡ ದೇವಿಯು ಎಂಟು ಕೈಗಳನ್ನು ಉಳ್ಳವಳಾಗಿರ್ತಾಳೆ. ಭೂಮಂಡಲ ಅಸ್ತಿತ್ವವನ್ನು ಕಳ್ಕೊಂಡಾಗ ಕೂಷ್ಮಾಂಡ ದೇವಿಯು ಸಿಂಹದ ಮೇಲೆ ಕೂತು ನಗುಮುಖದಿಂದ ನಮ್ಮ ಭೂಮಿಯ ಸ್ಥಿರತೆಯನ್ನು ಸರಿ ಮಾಡೋದಕ್ಕಾಗಿ ಭೂಮಂಡಲಕ್ಕೆ ಬಂದಿರ್ತಾಳೆ ಅಂತ, ಈ ದಿನ ಬಂದಿರ್ತಾಳೆ ಅಂತ ಹೇಳಲಾಗುತ್ತೆ. ಕೂಷ್ಮಾಂಡ ದೇವಿಯು ನಗುಮುಖದ ಮಂದಹಾಸದಿಂದ ನಮ್ಮ ಭೂಮಂಡಲಕ್ಕೆ ಬಂದ್ಬಿಟ್ಟು ನಮ್ಮ ಭೂಮಂಡಲವನ್ನು ಸರಿ ಮಾಡಿದ್ಲು ಅಂತ ಹೇಳಲಾಗುತ್ತೆ. ನಾವು ನೈವೇದ್ಯ ಬಂದ್ಬಿಟ್ಟು ಬೂದ್ಗುಂಬಳಕಾಯಿ ಹಲ್ವವನ್ನು ಮಾಡ್ಬೋದು. ಇಲ್ಲ ಅಂತಂದರೆ ಈ ದಿನ ಹಣ್ಣುಗಳನ್ನು ಸಹ ನಾವು ಸಮರ್ಪಣೆ ಮಾಡಿ ದೇವಿಗೆ ಪೂಜೆಯನ್ನು ಮಾಡ್ತೀವಿ. ಹಾಗೆಯೇ ಯಾರಿಗೆಲ್ಲ ಒಂದು ಕೆಲಸದಲ್ಲಿ ಸ್ಥಿರತೆ ಇರಲ್ಲ, ಹಾಗೆ ಇವತ್ತು ಈ ಕೆಲಸ ಮಾಡಿದ್ರೆ ನಾಳೆ ಮತ್ತೊಂದು ಕೆಲಸ ಮಾಡಬೇಕು, ಹಾಗೆಯೇ ಒಂದು ಕೆಲಸದ ಬಗ್ಗೆ ಅವರಿಗೆ ದೃಢ ನಿರ್ಧಾರ ಇರಲ್ಲ ಅಂಥವರು ನಾವು ಇವತ್ತು ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಕೆಲವೊಬ್ಬರು ಒಂದು ದಿವಸ ಇದನ್ನು ಮಾಡ್ತಾರೆ, ಇನ್ನೊಂದು ದಿವಸ ಇನ್ನೊಂದು, ಮನಸ್ಸು ಚಂಚಲತೆ ಇರುತ್ತೆ, ಸ್ಥಿರತೆ ಇರಲ್ಲ. ಅಂಥವರು ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಕೂಷ್ಮಾಂಡ ದೇವಿಯು ನಗುಮುಖದಿಂದ ಸಿಂಹದ ಮೇಲೆ ನಮ್ಮ ಭೂಮಂಡಲಕ್ಕೆ ಬಂದ್ಬಿಟ್ಟು ನಮ್ಮ ಭೂಮಂಡಲವನ್ನು ಸರಿ ಮಾಡಿರ್ತಾಳೆ. ಅದು ಈ ನವರಾತ್ರಿಯ ನಾಲ್ಕನೇ ದಿನ ಅಂತಲೇ ಹೇಳ್ಬೋದು. ತುಂಬ ಒಂದು ಈ ಒಂಬತ್ತು ದಿನಗಳು ಶಕ್ತಿದ ಶಕ್ತಿಶಾಲಿ ದಿವಸ ಅಂತಲೇ ಹೇಳ್ಬೋದು. ಯಾಕಂದರೆ ನೀವೆಲ್ಲ ನೋಡಿರ್ಬೋದು, ನವರಾತ್ರಿ ಇದ್ದಂಗೆ ನವರಾತ್ರಿ ಹಗಲಿರಲ್ಲ ನೋಡಿ, ನವರಾತ್ರಿ ಅಂತೀವಿ, ಆದರೆ ಹಗಲು ಅಂತ ಇರೋದಿಲ್ಲ. ಹಾಗಾಗಿ ನವರಾತ್ರಿಗೆ ಅಷ್ಟೇ ಶಕ್ತಿ ಇರುತ್ತೆ. ನಾವು ಈ ಟೈಮಲ್ಲಿ ಪೂಜೆಗಳನ್ನು ಮಾಡೋದ್ರಿಂದ ಒಂದು ಆ ಶಕ್ತಿ ಅನ್ನೋದು ನಮ್ಮಲ್ಲೂ ಸಹಿತ ಬರುತ್ತೆ. ನಾವು ಏನು ಕೆಲಸಗಳನ್ನು ಮಾಡ್ತಾ ಇರ್ತೀವಿ ಮತ್ತು ತುಂಬ ಸಮಸ್ಯೆಗಳಿಂದ ಇರ್ತೀವಿ, ಅದೆಲ್ಲ ಸರಿಯಾಗತ್ತೆ. ನಿಮಗೆ ಆದಷ್ಟು ಹತ್ತಿರದಲ್ಲಿ ಯಾವ ದೇವಸ್ಥಾನ ಇಲ್ಲ ಅಂತಂದರೆ ನೀವು ಮನೆಯಲ್ಲೇ ಸಹಿತ ಲಲಿತ ಸಹಸ್ರನಾಮವನ್ನು ಓದ್ಬೋದು. ಸಂಜೆ ಅಥವಾ ಬೆಳಗ್ಗೆ ನೀವು ಮನೆಯಲ್ಲಿ ಪೂಜೆ ಮಾಡಿದ್ರೆ ನೀವು ಲಲಿತ ಸಹಸ್ರನಾಮವನ್ನು ಮೊಬೈಲಲ್ಲಿ ಹಾಕಿಡ್ಬೋದು. ಈಗಂತೂ ನಾವು ಯೂಟ್ಯೂಬಲ್ಲಿ ಹೊಡೆದ್ರೆ ಸಾಕು, ನಿಮಗೆ ಯಾವ ಸ್ತೋತ್ರ ಬೇಕು ಬರುತ್ತೆ, ಅದನ್ನು ಹಾಕಿಟ್ಬಿಟ್ಟು ಪ್ರತಿದಿನ ಕೇಳ್ಬೋದು. ಹಾಗೆ ಓದೋದಕ್ಕೆ ಬಂದರೆ ಓದ್ಬೋದು. ತುಂಬಾ ಒಳ್ಳೇದಿರುತ್ತೆ, ತುಂಬಾ ಶಕ್ತಿಶಾಲಿ ಒಂದು ನವರಾತ್ರಿ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಪೂಜೆ ಈ ರೀತಿ ಆಗಿತ್ತು. ಹಾಗೆ ಪ್ರತಿಯೊಬ್ಬರು ಸಹಿತ ಪೂಜೆ ಎಲ್ಲ ಆದಮೇಲೆ ನಮಗೆ ಆರತಿ ಹಾಡು ಹೇಳ್ಕೊಡ್ತಾ ಇರ್ತಾರೆ, ಆರತಿ ಹಾಡು ಹೇಳ್ಕೊಡ್ತಾ ಇದ್ರು. ನೋಡ್ತಾ ಇದ್ದೀರಲ್ವ, ತುಂಬ ಮನಸ್ಸಿಗೆ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಕ್ಕೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಮನೆಯಲ್ಲಿ ಪೂಜೆ ಹಾಗೆ ದೇವಸ್ಥಾನದಲ್ಲಿ ಪೂಜೆ ನಿಜವಾಗ್ಲೂ ಒಂದು ಮನಸ್ಸಿಗೆ ಒಂದು ಖುಷಿನೇ ಅನ್ಬೋದು. ಯಾಕಂದರೆ ನಮಗೆ ಯಾವಾಗಲೂ ಕೆಲಸ, ಮನೆ ಜಂಜಾಟ ಇದರಲ್ಲೇ ಇರ್ತೀವಿ. ದೇವಸ್ಥಾನದಿಂದ ಏಕಾಗ್ರತೆಯಿಂದ ಈಗಿನ ಕಾಲದಲ್ಲಿ ಹೇಗಂದರೆ ನಾವು ಒಂದು ಒಂದೂವರೆ ಗಂಟೆ ಏಕಾಗ್ರತೆಯಿಂದ ಒಂದು ಪೂಜೆಲಾಗಿರ್ಬೋದು, ಒಂದು ಕೆಲಸದಲ್ಲಾಗಿರ್ಬೋದು ನಾವು ತೊಡಗಲ್ಲ. ಯಾಕಂದರೆ ಈಗ ಕೈಯಲ್ಲಿ ಮೊಬೈಲ್ ಇರುತ್ತೆ, ಹಾಗೆ ಏನಾದರೂ ಒಂದು ಚಂಚಲ ಮನಸ್ಸು, ಆ ಥರ ನಾವು ಒಂದು ಒಂದೂವರೆ ಗಂಟೆ ನಾವು ಲಲಿತ ಸಹಸ್ರನಾಮ ಓದೋದಕ್ಕೆ ಕೂತಾಗ ನಮ್ಮ ಮನಸ್ಸಲ್ಲಿ ಒಂದು ಏಕಾಗ್ರತೆ ಬರುತ್ತೆ, ನಮ್ಮಲ್ಲೇ ಒಂದು ಏಕಾಗ್ರತೆ ಬರುತ್ತೆ, ಒಂದು ಸ್ಥಿರತೆ ಬರುತ್ತೆ. ನಾವು ಈ ಕೆಲಸವನ್ನು ದೃಢ ಸಂಕಲ್ಪದಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ಅದೆಲ್ಲದಕ್ಕೂ ಸಹಿತ ನವರಾತ್ರಿ ಒಂದು ದಿನ ನಮಗೆ ಸಹಾಯ ಆಗತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಒಂದು ಕೆಲಸವನ್ನು ಹಿಡ್ದಿರೋ ಕೆಲಸವನ್ನು ಛಲದಿಂದ ಮಾಡ್ತೀವಿ ಅಂತಂದರೆ ಅದರಿಂದ ನಮಗೆ ಎಷ್ಟು ಒಳ್ಳೆಯದಾಗತ್ತೆ. ಆದರೆ ಆ ಕೆಲಸವನ್ನು ಈ ತುಂಬ ಜನ ಒಂದು ಕೆಲಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಅದು ಪೂರ್ತಿಯಾಗಿ ಅದರಲ್ಲಿ ಒಂದು ನಾವು ಒಂದು ಯಶಸ್ಸು ಕಾಣೋ ತನಕ ಇರಲ್ಲ. ಯಾಕಂದರೆ ಅಷ್ಟು ಮನಸ್ಸುಗಳು ನಮ್ಮದು ಚಂಚಲ ಆಗಿಬಿಟ್ಟಿದೆ. ಇವತ್ತು ಇದನ್ನು ಮಾಡಿದ್ರೆ ನಾಳೆ ಇನ್ನೊಂದು ಮಾಡೋಣ, ನಾಡಿದ್ದು ಇನ್ನೊಂದು ಮಾಡೋದು, ಆಮೇಲೆ ಯಾವ ಕೆಲಸದಲ್ಲೂ ಸಹಿತ ನಮಗೆ ನಮಗೆ ಒಂದು ನಾವು ಅದರ ಯಶಸ್ಸನ್ನು ಕಾಣೋದಕ್ಕಾಗಲ್ಲ. ಆದ್ದರಿಂದ ಎಷ್ಟು ಒಳ್ಳೇದಿದೆ ನಾವು ದೇವಸ್ಥಾನದಲ್ಲಿ ಪ್ರಶಾಂತವಾಗಿ ಕೂತ್ಬಿಟ್ಟು ಯಾವುದೇ ಥರ ಗಲಾಟೆ ಗೋಜು ಇಲ್ದಂಗೆ ನಾವು ಒಂದು ಪೂಜೆನ ಮಾಡಿದಾಗ ನಮ್ಮಲ್ಲಿ ಒಂದು ಏಕಾಗ್ರತೆ, ಸ್ಥಿರತೆ, ಹಾಗೆ ಒಂದು ತಾಳ್ಮೆ ಎಲ್ಲದು ಬರುತ್ತೆ. ನೋಡ್ಬೋದು ನಾ ಈಗ ಹೇಗಂತಂದರೆ ಈಗಿನ ಒಂದು ಪ್ರಪಂಚದಲ್ಲಿ ಒಂದು ನಮಗೆ ನಮ್ಮ ಮನಸ್ಸು ನಮಗೆ ಕಂಟ್ರೋಲಲ್ಲಿ ಇರೋದೇ ಇಲ್ಲ. ಈ ರೀತಿ ಪೂಜೆಗಳು ಎಲ್ಲೇ ಇದ್ದರೂ ಸಹಿತ ಭಾಗವಹಿಸಿ ನಿಮ್ಮ ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ಪ್ರತಿದಿನ ನವರಾತ್ರಿಗೆ ಮನೆಯಲ್ಲೆಲ್ಲ ಪೂಜೆ ಮುಗಿದ್ಮೇಲೆ ಹೋಗಿ ಬನ್ನಿ. ಆದಷ್ಟು ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಹಾಗೆ ನಮಗೆ ಆ ತಾಯಿ ಸಹಿತ ಒಳ್ಳೇದು ಮಾಡ್ತಾಳೆ ಅನ್ಬೋದು. ಹಾಗೆ ನಾವು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಒಳಗಡೆ ದೇವರನ್ನೆಲ್ಲ ಇಟ್ಟಿದ್ದಾರೆ. ನಾವು ಅಲ್ಲಿ ಕೈ ಮುಗ್ದು ಈ ನವರಾತ್ರಿಲಿ ಹೇಗಂದರೆ ನಾವು ಪೂಜೆ ಮಾಡಿದ ತಕ್ಷಣ ತಾಯಿ ಬೇಗ ಒಲಿದು ನಮ್ಮ ಪೂಜೆಗೆ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ತಾಳೆ ಅಂತಲೇ ಹೇಳ್ಬೋದು. ಯಾರೂ ಸಹಿತ ನವರಾತ್ರಿನ ಮಿಸ್ ಮಾಡ್ಕೊಂಬೇಡಿ. ಸಾಧ್ಯವಾದಷ್ಟು ನಿಮಗೆ ಒಂದು ದಿನ, ಮೂರು ದಿನ, ಐದು ದಿನ ಅಥವಾ ಒಂಬತ್ತು ದಿವಸನೂ ಪೂಜೆನ ಮಾಡ್ಕೊಳ್ಳಿ. ಅಂದರೆ ಅಮ್ಮ ಬೇಗ ನಮ್ಮ ಪೂಜೆಗೆ ಒಲಿಯುವಂತಹ ಟೈಮ್ ಅಂದರೆ ಈ ನವರಾತ್ರಿ ಟೈಮ್ ಅಂತಲೇ ಹೇಳ್ಬೋದು. ಆದಷ್ಟು ನೀವು ನಿಮಗೆ ಏನೂ ಸಾಧ್ಯ ಆಗಿಲ್ಲ ಅಂದರೆ ಲಕ್ಷ್ಮಿ ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರವನ್ನು ಓದ್ಕೊಳ್ಳಿ. ಇನ್ನು ನಾಳೆ ಐದನೇ ದಿನ, ನವರಾತ್ರಿ ಐದನೇ ದಿನ ಪೂಜೆ ಇರುತ್ತೆ. ಆ ವಿಡಿಯೋ ಸಹಿತ ಹಾಕ್ತೀನಿ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನು ಮಾರಿಕಾಂಬ ಟೆಂಪಲ್ಗೆ ಬಂದ್ವಿ. ಮಾರಿಕಾಂಬ ದೇವಸ್ಥಾನದಲ್ಲಿ ಅಮ್ಮಂಗೂ ಸಹಿತ ಹಳದಿ ಬಣ್ಣದ ಸೀರೆಯನ್ನು ಉಡಿಸಿದ್ರು. ಅಮ್ಮನ ಅಲಂಕಾರ ಸಹಿತ ತುಂಬ ಚೆನ್ನಾಗಿತ್ತು. ಹಾಗೆಯೇ ನನಗೆ ನಮ್ಮ ವ್ಯೂವರ್ಸ್ ಕಮೆಂಟ್ ಮಾಡಿದರು, ತುಂಬ ಚೆನ್ನಾಗಿ ಅಮ್ಮಂಗೂ ಅಲಂಕಾರ ಮಾಡಿದ್ದಾರೆ, ಅಲಂಕಾರ ತುಂಬ ಚೆನ್ನಾಗಾಗಿದೆ ಅಂತೇಳಿ. ಹಾಗೆಯೇ ನಾವು ಹೋಗೋ ದಾರಿಯಲ್ಲೇ ಸಹಿತ ಮಾರಿಕಾಂಬ ದೇವಸ್ಥಾನ ಸಿಗುತ್ತೆ. ಹಾಗೆಯೇ ನಾವು ಒಂದೇ ಸಲಿಗೆ ಇಲ್ಲಿ ಬಂದುಬಿಟ್ಟು ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲ ಭವಂತು.